ಗಂಟೆಯಲ್ಲಿ ಒಂದು ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಅಚ್ಚರಿಯಾ ಎಸ್ ಇದೇ ನಿಜ ಮೌಂಟ್ ರೂಫಿಂಗ್ ಅಂಡ್ ಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಈ ಅದ್ಭುತ ಸಾಧನೆ ಮಾಡಿದೆ ಅರ್ಹವಾಗಿಯೇ ಈ ಸಾಧನೆಗೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ರೆಕಾರ್ಡ್ ಪ್ರಶಸ್ತಿ ಒಲಿದಿದೆ ಮೌಂಟ್ ರೂಫಿಂಗ್ ಅಂಡ್ ಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ರಾಜ್ಯದ ಪ್ರತಿಷ್ಠಿತ ಕಂಪನಿಯಾಗಿದ್ದು ಕೇವಲ ಅರವತ್ನಾಲ್ಕು ಗಂಟೆಯಲ್ಲಿ ಒಂದು ಪಾಯಿಂಟ್ ಎರಡು ಲಕ್ಷ ಚದರಾಡಿ ವಿಸ್ತೀರ್ಣದಲ್ಲಿ ಫ್ರೀ ಇಂಜಿನಿಯರಿಂಗ್ ಬಿಲ್ಡಿಂಗ್ ನಿರ್ಮಿಸುವ ಮೂಲಕ ವಿಶ್ವ ದಾಖಲೆ ನಿರ್ಮಿಸಿದೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕೆಐಎಡಿಬಿ ಬಿ ಕೈಗಾರಿಕಾ ಪ್ರದೇಶದಲ್ಲಿ ಈ ಕಂಪನಿ ವಿಶ್ವ ಭೂಪಟದಲ್ಲಿ ದಾಖಲೆ ಬರೆದಿದೆ ಅತಿ ವೇಗವಾಗಿ ಫ್ರೀ ಇಂಜಿನಿಯರಿಂಗ್ ಬಿಲ್ಡಿಂಗ್ ನಿರ್ಮಿಸಿದ್ದಕ್ಕೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಗೌರವ ಸಿಕ್ಕಿದೆ ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿ ಬೆಂಗಳೂರಿನ ಗ್ರ್ಯಾಂಡ್ ಬಾಲ್ರೂಮ್ ಫಾರ್ ಸೀಸನ್ ಹೋಟೆಲ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು ಕಾರ್ಯಕ್ರಮದಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಉದ್ಯಮಿ ಭರತ್ ಬೊಮ್ಮಾಯಿ ಮೌಂಟ್ ರೂಫಿಂಗ್ ಕಂಪನಿಯ ಎಂಡಿ ಶೇರ್ ಸಿಂಗ್ ಮಂಜುನಾಥ್ ರೆಡ್ಡಿ ಸೇರಿ ಹಲವರು ಉಪಸ್ಥಿತರಿದ್ದರು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಮಾತನಾಡಿ ಕಂಪನಿಯ ಸಾಧನೆಗೆ ಖುಷಿ ವ್ಯಕ್ತಪಡಿಸಿದ್ರು ರಾಜ್ಯವು ಅತ್ಯಾಧುನಿಕ ಮೂಲಸೌಕರ್ಯ ಮತ್ತು ತ್ವರಿತ ಕಟ್ಟಡಗಳ ನಿರ್ಮಾಣ ಸಾಮರ್ಥ್ಯದಲ್ಲಿ ಮುಂಚೂಣಿಯಲ್ಲಿದೆ ನಮ್ಮ ಸಾಧನೆಯೇ ಇದಕ್ಕೆ ಸಾಕ್ಷಿ ಅಂತ ಉದ್ಯಮಿ ಭರತ್ ಬೊಮ್ಮಾಯಿ ಹೇಳಿದರು

We are also the startup capital. And uh, if you take aerospace and defense, 65% of the country's contribution comes from Karnataka. And glo globally, we are number th number three ecosystem in the world. It's much more like we are machine, uh, number one, machine tools. Of course, in automotive, we are in the fourth position. And uh, with the uh, recently held uh, Global Ministers Meet, we had a very meaningful uh, Global Ministers Meet. got a lot of industrial investments happen now. Earlier it was only Karnataka, Maharashtra, and Gujarat. Now every state has a Global Ministers Meet, rightfully. But this time our uh, theme was reimagining growth. Because you know, a lot of disruptions happen. With AI coming into force, right from our smartphone to a heavy machinery, everywhere, uh, artificial intelligence and robots play the role. It's going to be a very different kind. Of so, Karnataka is the best place to be a part of country's growth, and I think soon we'll be reaching one trillion dollar as a a single state economy which will contribute towards the goal set by our honorable prime minister of reaching $5 trillion. so imagine one-fifth of the contribution will be coming from karnataka. So this, is a, this is the best place to be in. i just like to quote one example uh, which is kind of i feel is correlated to the achievement uh, done today. i think we all remember the covid times. i think half of us have forgotten that covid existed. Because you know people's memory is short. Uh, having said that, but the logistic effort that was done during that time, two two and a half years of delivering more than one thirty crore vaccinations to the entire population, I think that is one of the reasons why logistics today. When you look at the video, if you have to do sixty four, if you have to construct one ,000 square feet, logistics becomes a challenge. ನಮ್ಮ ಮಂಜುನಾಥಿ ಒನ್ ಲ್ಯಾಕ್ ಟ್ವೆಂಟಿ ಸ್ಕ್ವೇರ್ ಫೀಟ್ ಕನ್ಸ್ಟ್ರಕ್ಷನ್ ಸಿಕ್ಸ್ಟಿ ಅವರ್ಸ್ ರೆಕಾರ್ಡ್ ಟೈಮ್ ಅಲ್ಲಿ ಮುಗಿಸಿದ್ದೇವೆ ಆ್ಯಂಡ್ ಇದು ಇಂಡಿಯಾ ರೆಕಾರ್ಡಲ್ಲ ವರ್ಲ್ಡ್ ರೆಕಾರ್ಡ್ ಆಸ್ ಆಫ್ ನಾವು ಟಿ ಬಿ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಸ್ಟೀಲ್ ಸ್ಟ್ರಕ್ಚರಲ್ಲಿ ಎಂಟೈರ್ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಥರ್ಟಿ ಎಮ್ ಎಮ್ ರೂಫಲ್ಲಿ ಪಫ್ ಪ್ಯಾನಲ್ ಯೂಸ್ ಮಾಡಿ ಅದನ್ನೆಲ್ಲ ಬಿಲ್ಡಿಂಗ್ನ ನಾವು ಫಾಸ್ಟಾಗಿ ಮಾಡಿಕೊಟ್ಟಿದ್ದೀವಿ ಆ್ಯಂಡ್ ವಿ ಆರ್ ವೆರಿ ಪ್ರೌಡ್ ದಟ್ ನಮಗೆ ಇಂಥ ಕ್ಲೈಂಟ್ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ ಅವ್ರ ಸಪೋರ್ಟ್ ಇದು ಆಗ್ತಾ ಇರಲಿಲ್ಲ ವಿಟ್ನೆಸಿಂಗ್ ಏಜೆನ್ಸಿ ಬಂದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಕಡೆಯಿಂದನೇ ಬಂದಿದ್ರು ಎಂಟೈರ್ ಕ್ಯಾಮ್ರಾ ಸೆಟಪ್ ಎವ್ರಿಥಿಂಗ್ ಅವ್ರ ಕಡೆಯಿಂದಾನೇ ಆಗಿದ್ದು ಸೈಟಲ್ಲಿ ಫ್ರಮ್ ಡೇ ಒನ್ ನಾವು ಗ್ರೌಂಡ್ ಬ್ರೇಕ್ ಮಾಡಿದ್ದಾಗಿಂದೂ ಅವ್ರ ಕಡೆಯಿಂದಾನೇ ಇದ್ರು ಆ್ಯಂಡ್ ದೆರ್ ಆರ್ ಆಲ್ಸೋ ಥರ್ಡ್ ಪಾರ್ಟಿ ವಿಟ್ನೆಸ್ಸೆಸ್ ಫಾರ್ ದಿಸ್ ಊರ್ ಫ್ರಮ್ ವೇರಿಯಸ್ ಇಂಜಿನಿಯರಿಂಗ್ ಬ್ಯಾಕ್ ಇಂದ ಎಲ್ಲ ಬಂದು ಅವ್ರು ನಮ್ಮ ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಎಲ್ಲ ಚೆಕ್ ಮಾಡಿ ಸರ್ಟಿಫೈ ಮಾಡಿ ಬಿಕಾಸ್ ಫಾಸ್ಟ್ ಕನ್ಸ್ಟ್ರಕ್ಷನ್ ಮಾಡೋದೊಂದೇ ಇಲ್ಲ ಅದರದ್ದು ಸೇಫ್ಟಿ ಸ್ಟೆಬ್ ಬಿಲಿಟಿ ಎಲ್ಲ ನೋಡೋದು ಇಟ್ ಇಸ್ ಈಕ್ವಲಿ ಇಂಪಾರ್ಟೆಂಟ್ ಸೊ ಅದೆಲ್ಲ ವೇರಿಯಸ್ ಏಜೆನ್ಸೀಸ್ ಕಡೆಯಿಂದ ಎಲ್ಲ ಸರ್ಟಿಫೈ ಆದಮೇಲೆ ಕೂಡ ಅದಾದಮೇಲೆ ಮಾತ್ರನೇ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ನಮಗೆ ರೆಕಗ್ನೈಸ್ ಮಾಡಿ ಅವಾರ್ಡ್ ಕೊಟ್ಟಿರೋದು ಇದು ಪ್ರಿಲಿಮಿನರಿ ಅವಾರ್ಡ್ ಇದಾದಮೇಲೆ ನಮಗೆ ಲಂಡನ್ನಲ್ಲಿ ತಿರ್ಗಾ ಅವಾರ್ಡ್ ಸಿಗುತ್ತೆ ಆಗಸ್ಟ್ ಆರ್ ಸೆಪ್ಟೆಂಬರ್ ಮಂತ್ ಅಲ್ಲಿ